ಯಾವ ಕಲರ್ ಇದು? ಗ್ರೀನ್ ಕಲರ್ ಅಲ್ವಾ? ಈ ಗ್ರೀನ್ ಕಲರ್ ತಗೊಂಡ್ಬಿಟ್ಟು ನಾನು ಒಂದು ಎಕ್ಸಾಂಪಲ್ ಈ ಸ್ಟಮಕ್ ಏರಿಯಾ ಮೇಲೆ ಹಿಂಗ ಒಂದು ಗ್ರೀನ್ ಕಲರ್ ಹಚ್ಚುತ್ತೀನಿ ಅನ್ಕೊಳ್ಳಿ ಇಲ್ಲಿ. ಇದೊಂದೇನ ಸ್ಟಮಕ್ ಹೊಟ್ಟೆ ಉರಿ ಕಡಿಮೆ ಮಾಡಕ್ಕಿರೋದು ಅಂತಂದ್ರೆ ಆ ತರ ಏನಿಲ್ಲ, ಇದು ಒಂದು ಟೆಕ್ನಿಕ್ ಹೊಟ್ಟೆ ಉರಿ ಕಡಿಮೆ ಮಾಡೋದಕ್ಕೆ. ಇದೇ ತರ ನೀವು ಸೀಡು, ಮ್ಯಾಗ್ನೆಟು ಇಲ್ಲ ಮರ್ಮ ಚಿಕಿತ್ಸೆಯ ಬೇರೆ ಬೇರೆ ತರ ಯೂಸ್ ಮಾಡ್ಬೋದು. ಇಲ್ಲ ನಿಮ್ಮ ಆಹಾರನೇ ನೀವು ಎನರ್ಜಿ ಬ್ಯಾಲೆನ್ಸ್ಗೆ ಉಪಯೋಗಿಸ್ಬೋದು. ತುಂಬಾ ಹೊಟ್ಟೆ ಉರಿತಿದೆ ಅಂದ್ರೆ ಮಜ್ಜಿಗೆನ ಊಟ ಮಾಡಿ, ಇಲ್ಲ ಹಣ್ಣುಗಳು ಯಥೇಚ್ಛವಾಗಿ ತಿನ್ನಿ, ಹಸಿ ತರಕಾರಿ ತಿನ್ನಿ, ತುಪ್ಪ ಉಪಯೋಗಿಸ್ಕೊಳ್ಳಿ ನಿಮ್ಮ ಆಹಾರದಲ್ಲಿ, ಸ್ಟಮಕ್ ಹೀಟ್ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಅದರ ಆಪೋಸಿಟ್ ಫುಡ್, ಮಸಾಲೆ, ಹುಳಿ, ಓಕೆ, ಮತ್ತೆ ಈ ಹಿಟ್ಟುಗಳು, ಫ್ರಾಗ್ಮೆಂಟ್ ಮಾಡಿರೋ ಈ ಇಡ್ಲಿ ದೋಸೆ ಹಿಟ್ಟುಗಳು, ಅದನ್ನ ಕಡಿಮೆ ಮಾಡಿ, ಹೀಟ್ ಕಡಿಮೆ ಆಗುತ್ತೆ. ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ ಮೆನ್ಸಸ್ ಅಂತಂದ್ರೆ ಅದ್ರ ಅರ್ಥ ಏನು? ಅವ್ರಿಗೆ ಸರ್ಕ್ಯುಲೇಷನ್ ಜಾಸ್ತಿ ಇರುತ್ತೆ. ಅಂದ್ರೆ ಅಗ್ನಿ ಕಮ್ಮಿ ಮಾಡಿ, ಗ್ರೀನ್ ಹಚ್ಚಿ. ಸೊ ಯಾವುದೇ ಒಂದು ರಿಲೇಶನ್ಶಿಪ್ ಅಲ್ಲಿ ಲವ್ ಅಂಡ್ ಅಫೆಕ್ಷನ್ ಇದೆ ಅಂದ್ರೆ ಅದರ ಅರ್ಥ ಜಲತತ್ವ ಇದೆ. ಜಲ ಅಂದ್ರೆ ಏನ್ ಗೊತ್ತಾ? ಅನ್ಸುತ್ತೆ. ಎರಡು ಇಟ್ಟಿಗೆನ ಎರಡು ಏನೋ ಒಂದು ಅಂಟಿಸ್ಬೇಕಂದ್ರೆ ಅದ್ರ ಮಧ್ಯೆ ಏನಿರ್ಬೇಕು? ಲಿಕ್ವಿಡ್ ಇರ್ಬೇಕಾ ತಾನೆ? ಯಾವ್ದನ್ನ ಪೌಡರ್ ಹಾಕಿ ಅನ್ಸಕ್ಕಾಗತ್ತಾ? ಸಾಧ್ಯ ಇಲ್ಲ. ನೀವ್ ಯಾವ್ದನ್ನೇ ಅಂಟಿಸ್ಬೇಕಂತಂದ್ರೆ ನಿಮಗ್ ಬೇಕಾಗಿರೋದು ಲಿಕ್ವಿಡ್, ಜಲತತ್ವ, ಗ್ರೀನ್ ಕಲರ್. ನಿಮ್ ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ತಂದೆ ತಾಯಿ ಜಗಳ, ಅತ್ತೆ ಸೊಸೆ ಜಗಳ ಏನನ್ನ ಅನಿಸ್ತಾ ಇದ್ರೆ ನೀವೆಲ್ರು ಒಂದೇ ಕೆಲಸ ಮಾಡಿ, ಬಲಗಡೆ ತೋರು ಬೆರಳು ಇಂಡೆಕ್ಸ್ ಉಗುರು ಕೆಳಗಡೆ ನೀವು ಗ್ರೀನ್ ಕಲರ್ ಹಚ್ಚಿ, ನಿಮ್ಮ ಮಾನಸಿಕ ಮನಸ್ಸಿನ ಕಿರಿಕಿರಿ ಎಲ್ಲ ಕಡಿಮೆ ಆಗುತ್ತೆ. ಖುಷಿಯಾಗಿರ್ತೀರ, ಆಹ್ಲಾದಕರವಾಗಿರ್ತೀರ. ಟ್ರೈ ಮಾಡಿ.